ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಕೃಷ್ಣ ಸುಂದರಿ ಈಗ ಎಲ್ಲಿ? ಹೌದು ಸ್ನೇಹಿತರೆ, ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಈ ರೀತಿನೇ ಆಗ್ತಾ ಇರತ್ತೆ. ಯಾಕಂದ್ರೆ ಜನ ಇಷ್ಟಪಡ್ತಾರೆ, ಆದ್ರೆ ಅಲ್ಲೇನೋ ಒಂದು ಗಿಮಿಕ್ ಆಗಿರ್ಲಿ, ಏನೋ ಒಂದು ನಡೀತಾ ಇರತ್ತೆ. ಅಂದ್ರೆ ಆಟ ಅಂದ್ಮೇಲೆ ಹಾಗೇನೆ ಅಲ್ವಾ? ಹಾಗಾಗಿ ಇವತ್ತು ಮನೆ ಮಂದಿಗೆಲ್ಲ ಇಷ್ಟ ಆಗಿರುವ ಕೃಷ್ಣ ಸುಂದರಿ ಮನೆಯಿಂದ ಆಚೆ ಬರ್ತಾರೆ ಇವತ್ತು. ಅಂದ್ರೆ ಈಗ ಹೊರಗಡೆ ಜಗತ್ತಲ್ಲೂ ಅವರು ಕೃಷ್ಣ ಸುಂದರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ಕೃಷ್ಣ ಸುಂದರಿಗೆ ಗೊತ್ತಿಲ್ಲ. ಆದ್ರೆ ಒಂದು ವಿಚಾರ ಏನಂದ್ರೆ, ಆದ್ರೆ ಅವ್ರ ಮನೆ ಒಳಗೆ ಇರ್ತಾರೆ, ಗೊತ್ತಿರಲ್ಲ. ಕಣ್ಣ ಮುಚ್ಚಾಲೆ ಆಟ ಅಂತಾರಲ್ಲ, ಆ ತರ. ಕೃಷ್ಣ ಸುಂದರಿ ಒಂದ್ಸಲ ಮನೆಯಿಂದ ಆಚೆ ಬಂದ್ರು ಅಂತ ಶಾಕ್ ಆಗ್ಬಿಟ್ವಿ. ಆದ್ರೆ ಕೃಷ್ಣ ಸುಂದರಿ ಮನೆಯಲ್ಲೇ ಇದ್ದಾರೆ ಅನ್ನೋದು ಒಂದ್ ರೀತಿ ಸಮಾಧಾನ. ಇವತ್ತು ತುಂಬಾ ಜನ ಇಂತಹ ಒಂದು ದೊಡ್ಡ ದೊಡ್ಡ ರಿಯಾಲಿಟಿ ಶೋ ನೋಡೋದು ಇಂತಹ ಒಂದು ಸಣ್ಣ ಸಣ್ಣ ವಿಚಾರಗಳಿಗೋಸ್ಕರ. ಆದ್ರೆ ಕೃಷ್ಣ ಸುಂದರಿ ಆ ರಿಯಾಲಿಟಿ ಶೋ ಅಲ್ಲಿ ಹೋದಾಗಿಂದ ಒಂದೊಂದು ಮೆಸೇಜ್ಗಳನ್ನ ಕೊಡ್ತಾ ಇರ್ತಾರೆ. ಆ ಮೆಸೇಜ್ಗಳು ಎಷ್ಟು ಮನ ಮುಟ್ಟುವಂತಿರತ್ತೆ ಅಂದ್ರೆ ಎಲ್ರಿಗೂ ಅಷ್ಟು ಪ್ರೀತಿ ಪಾತ್ರವಾದಂತಹ ಮಾತುಗಳಾಗ್ತವೆ. ಅಷ್ಟು ಒಂದು ಖುಷಿ ಇವತ್ತು ಎಲ್ಲ ಒಂದು ಸೋಷಿಯಲ್ ಮೀಡಿಯಲ್ಲಿ ಹರಿದಾಡ್ತಾ ಇರೋದೇ ಕೃಷ್ಣ ಸುಂದರಿಯ ಬಗ್ಗೆ. ಯಾರು ಈ ಕೃಷ್ಣ ಸುಂದರಿ, ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ ಅನ್ನೋದೇ ಆಶ್ಚರ್ಯ. ಯಾಕಂದ್ರೆ ಆ ಕೃಷ್ಣ ಸುಂದರಿಯ ವ್ಯಕ್ತಿತ್ವನೇ ಹಾಗೆ. ದೇವರನ್ನ ಯಾರು ಇಷ್ಟಪಡಲ್ಲ ಹೇಳಿ? ಪ್ರತಿಯೊಬ್ರು ಇಷ್ಟಪಡ್ತಾರೆ. ಒಂದ್ಸಲ ಬೇಜಾರಾದಾಗ ಬೈತಾರೆ ದೇವರಿಗೆ, ಒಂದ್ಸಲ ಖುಷಿಯಾದಾಗ ನಿನ್ನಂತೆ ಯಾರು ಇಲ್ಲ ಅಂತನೂ ಹೊಗಳ್ತಾರೆ. ಸ್ನೇಹಿತರೆ, ನಿಮ್ಗೆ ಈ ಕೃಷ್ಣ ಸುಂದರಿ ಬಗ್ಗೆ ಏನ್ ಅನ್ಸ್ತಿದೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ನಾ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದ.